ನಾವು ದೇಶಪಾಂಡೆ ನಮ್ಮ ಸಮಯ ರಾಜ ಇದು ಇದರಲ್ಲಿ ಏನು ಇದಿಲ್ಲ, ಇದು ರಾಜಿ ಗೀಜಿ ಪ್ರಶ್ನೆ ಹೈಕಮಾಂಡ್ ಅದು ಮುಂದೆ ನೋಡೋಣ. ಏನು ಯಾರ್ಯಾರು ಏನೇನು ಕೊ ಇದು ಕರೆದ್ರೆ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಕೇಳ್ಕೊಂಡು ಆಮೇಲೆ ಏನಂದ್ರೆ ನಾ ಸ್ಟೆಪ್ ತಗೋದೆ. ಕಾರ್ಯಕರ್ತರು ಬಿಟ್ಟು ನಾ ಏನೂ ಮಾಡೋದಿಲ್ಲ, ಯಾವುದೇ ಇದರಿಂದಾಗಲಿ ನಾನು ನಿಲ್ಲೋಣ.
ಕಾಂಗ್ರೆಸ್ನಿಂದ ಟಿಕೆಟ್ ಸಿಗಲಿಲ್ಲ ಅಂದರೆ ಶಿವರಾಮ್ ಹೆಬ್ಬಾರ್ ಅವರ ಅತ್ಯಂತ ಆಪ್ತರಾಗಿರುವ ಘೋಟ್ನೇಕರ್ ಅವರು ಬಿಜೆಪಿ ಹೋಗುವಂಥ ಸಾಧ್ಯತೆ ಇದೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಅದು ಮುಂದಿನ ದಿವಸದೊಳಗೆ ಏನು ವಿಚಾರದ ಕಾದು ನೋಡಬೇಕು, ಕಾದು ನೋಡಬೇಕು, ಹೀಗೆ ಹೇಳೋದಿಲ್ಲ.
ಹ್ಮ್ ಓಕೆ, ಒಟ್ಟಾರೆ ಚುನಾವಣೆಗೆ ನಿಲ್ಲಿಸೋದು ನಿಲ್ಲೋದು
ಹಂಡ್ರೆಡ್ ಪರ್ಸೆಂಟ್ ಅದ್ರೊಳಗೆ ಏನು ನೋ ಡೌಟ್ ಇರ್ತದೆ. ನಮ್ಮ ಕಡೆ ಇದ್ದವ್ರು ನಮ್ಮ ಕಡೆ ಬರ್ತಾರೆ, ಅವ್ರ ಕಡೆ ಇದ್ದರೆ ಅವ್ರ ಕಡೆ ಹೋಗ್ತಾರೆ. ಅದ್ರೊಳಗೆ ನೋ ನೋ ಪ್ರಾಬ್ಲಮ್.
ಪಕ್ಷ ಸಂಘಟನೆಯಲ್ಲಿ ಇದಕ್ಕೂ ಹೊಡೆತ ಬೀಳೋದಿಲ್ವಾ?
ಪಕ್ಷ ಸ ಪಕ್ಷ ಸಂಘಟನೆ ನಾವಂತೂ ಪಕ್ಷ ಸಂಘಟನೆ ಮಾಡ ಮಾಡೋದು.
ಹ್ಮ್
ಈಗ ಮೊನ್ನೆ ಗುಂಡೋಡಿಯಾಗ ಸೇರ್ಪಡೆ ಆದರು, ಎಲ್ಲ ಕಡೆ ಸೇರ್ಪಡೆ ಮಾಡ್ತೇನೆ. ಪಕ್ಷ ಪಕ್ಷ ಸಂಘಟನೆ ನನ್ನ ಜೊತೆಗೆ ಏನೈತಿ, ಪಕ್ಷ ಸಂಘಟನೆ ನನ್ನ ತಿಳಿದ ಪ್ರಕಾರ ಪಕ್ಷ ಸಂಘಟನೆ ಭಾಳ ಚೆನ್ನಾಗಿದೆ.
ಹ್ಮ್
ಎಲ್ಲ ಪಕ್ಷಕ್ಕಿಂತ ನಮ್ಮದು ಪಕ್ಷ ಸಂಘಟನೆ ಚೆನ್ನಾಗಿದೆ. ಇದೆ ಅದೆಲ್ಲ ಎಲ್ಲ ತಪ್ಪು. ನಾ ಹೋದ ವರ್ಷವೂ ಎಲೆಕ್ಷನ್ ಇದ್ದಿಲ್ಲಲ್ಲ, ಹೋದ ವರ್ಷವೂ ನಾ ಕಿಟ್ ಕೊಟ್ಟೇನೆ, ಕಿಟ್ ಕೊಟ್ಟೇನೆ, ವೆಜಿಟೇಬಲ್ ಕೊಟ್ಟೇನೆ.
ಇಲ್ಲ,
ಆವಾಗೇನು ಇದರಲ್ಲಿ ನಾನು ನಿಲ್ಲೋದು ಗಿಲ್ಲೋದು ಏನೋ ಪರಿಸ್ಥಿತಿ ಇದ್ದಿದ್ದಿಲ್ಲ ಅವಾಗ. ಅದಕ್ಕೂ ಮುನ್ನ ಇದಕ್ಕೆ ಏನು ಸಂಬಂಧ ಇಲ್ಲ. ಇದು ನನ್ನ ಸ್ವಂತ ಇದರಿಂದ ನಾ ಕಿಟ್ಟನ್ನು ಹಂಚ್ತಾ ಇದ್ದೇನೆ. ಹೈಕಮಾಂಡ ಮುಂದೆ ನೀನು ತಯಾರಿ ಮಾಡು, ಮುಂದೆ ನೋಡೋಣ, ನೀವು ಇದು ಮಾಡ್ಕೆಸ ನಾವು ಇದು ಮಾಡ್ತೇವೆ, ಆಶೀರ್ವಾದ ಮಾಡ್ತೇವೆ ಅಂತ ಹೇಳ್ಯಾರ. ಅವಾಗ ಕಾರ್ಯಕರ್ತರು ಏನು ಹೇಳ್ತಾರೆ ಅದನ್ನು ಕೇಳ್ತಾರೆ.
ಒಟ್ಟ ಚುನಾವಣೆ ನಿಲ್ಲೋದು ನಿಲ್ಲೋದೆ
ಹಂಡ್ರೆಡ್ ಪರ್ಸೆಂಟ್ ಅದ ಎರಡು ಮಾತಿಲ್ಲ. ಚುನಾವಣೆ ಈಗ ಒಂದಷ್ಟು ಪರಿಸ್ಥಿತಿಗೆ ಬಂದೆ ನಾನು. ದೇಶಪಾಂಡೆಯವರ ಜೊತೆಗಿದ್ದು ನಾನು ದುಡ್ದೇನೆ. ನನಗೆ ಅವರು ಎರಡು ಸತಿ ಎಮ್ ಎಲ್ ಸಿನೂ ಮಾಡ್ಯಾರ. ಆದರೆ ಎಮ್ ಎಲ್ ಸಿ ಒಳಗೆ ಏನು ದಮ್ಮಿಲ್ಲ.
ಸರಿ.
ಕೆಲಸ ಗಿಲ್ಸ ಮಾಡುವಾಗ ನಾವು ಹೋರಾಟಗಾರರು. ಅದಕ್ಕೆ ನಾನು ಮುಂದಿಂದ ಎಮ್ ಎಲ್ ಎ ಆಕಾಂಕ್ಷೆ ಅಂತ ಈಗಾಗಲೇ ಎಲ್ಲ ಹೈಕಮಾಂಡಿಗೆ ಹೇಳೇನೆ. ಹುಬ್ಬಳ್ಳಿಯೊಳಗೂ ಎಲ್ಲರೂ ಕೂಡಿದ್ರು, ಸಿದ್ದರಾಮಯ್ಯ ಇದ್ದರು, ದೇಶಪಾಂಡೆ ಅವರು ಇದ್ದರು, ಡಿ ಕೆ ಶಿವಕುಮಾರ್ ಇದ್ದರು, ಸುರ್ಜೇವಾಲಾ ಇದ್ದರು, ಎಲ್ಲರೂ ಇದ್ರು. ಎಲ್ಲರ ಮುಂದೆ ನಂದು ಏನು ಪ್ರಸ್ತಾವನೆ ಐತೆ ಅದನ್ನು ಹೇಳೇನೆ. ಅದರ ಪ್ರಕಾರ ನನಗೆಲ್ಲ ಇದೈತಿ, ಏನಂದ್ರೆ ನನಗೊಂದು ವಿಶ್ವಾಸ ಐತಿ. ನನಗೆ ನಮ್ಮದು ಸಮಾಜ ಭಾಳ ದೊಡ್ಡದೈತಿ. ನಮ್ಮದು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ ಮರಾಠ ಸಮಾಜ ಐತಿ. ಅದರಿಂದ ನನಗೆ ಆಶೀರ್ವಾದ ಮಾಡ್ಬೋದಂತ ನನಗೊಂದು ಭರವಸೆ ಐತಿ.